ವೀಕ್ಷಕರೇ, ನಿಮಗ್ ನೆನಪಿರಬಹುದು, congress ಸರ್ಕಾರ ಈ ಬಾರಿ ರಚನೆಯಾಗಿ ಮೊದಲ ಬಜೆಟ್, ನಾನು ಕೆಲವೇ ನಿಮಿಷಗಳಲ್ಲಿ ಬಜೆಟ್ ಮಂಡನೆ ಆಗಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಸಂಪುಟದ ಸಹೋದ್ಯೋಗಿಗಳ ಜೊತೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚರ್ಚೆ ನಡೆಸ್ತಾರೆ. ಆಗ್ಲೇ ಹೇಳ್ಬಿಟ್ಟಿದ್ರು, ಈ ಬಾರಿ ನಾವು ಗ್ಯಾರಂಟಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದ್ರಿಂದ ಶಾಸಕರಾಗ್ಲಿ ಸಚಿವರಾಗ್ಲಿ ಅನುದಾನದ ಬಗ್ಗೆ ಹೆಚ್ಚಿಗೆ ನಿರೀಕ್ಷೆ ಇಟ್ಕೊಳ್ಬೇಡಿ ಅಂತ ಹೇಳಿ. ಅವತ್ತಿನಿಂದ ಇವತ್ತಿನವರೆಗೆ 2-2.5 ವರ್ಷಗಳು ಮುಗ್ದು ಹೋಗ್ತಾ ಬಂದ್ರು ಕೂಡ congress ಸರ್ಕಾರ ಅಧಿಕಾರಕ್ಕೆ ಬಂದು ಈ ಅನುದಾನ ಹಂಚಿಕೆ ವಿಚಾರದಲ್ಲಿ congress ನ ನಾಯಕರಿಗೇನೆ ಅಸಮಾಧಾನ ಅನ್ನೋದು ಶಮನ ಆಗ್ಲೇ ಇಲ್ಲ. ಹಿರಿಯ ಶಾಸಕರಂತೂ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಗ್ಯಾರಂಟಿ ಜಾರಿಗೊಳಿಸಿದ ನಂತರ ನಮ್ಗೆ ಅನುದಾನ ಸಿಗ್ತಲೇ ಇಲ್ಲ ಅಂತ ಹೇಳಿ ಕೈ ಶಾಸಕರೇ ಅಸಮಾಧಾನ ಹೊರಹಾಕ್ತಿದ್ದಾರೆ. ಇಂಥದ್ರ ನಡುವೆ ಎಚ್.ಸಿ. ಬಾಲಕೃಷ್ಣ ಅವರು ಮಾತ್ರ ನನಗೆ ಬಂಡೆ ಬ್ರದರ್ಸ್ ಆಶೀರ್ವಾದ ಇದೆ, ಹಾಗಾಗಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇದೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಹೇಳಿಕೆ ಕೂಡ ಇದೀಗ ವಿವಾದಕ್ಕೆ ಕಾರಣವಾಗಿದೆ.
ನನಗೆ ಡಿ.ಕೆ. ಸುರೇಶ್ ಅವರ, ಶಿವಕುಮಾರ್ ಅವರ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ತೃಪ್ತಿ.
ಡಿ.ಕೆ. ಶಿವಕುಮಾರ್ ಜೈ ಅನ್ನುವಾರ ನೀವು ಅವ್ರ ಕೈ ಎತ್ತಬೇಕು ನಾವು ಅವ್ರ ಮುಖ್ಯಮಂತ್ರಿಗೆ.
ನನ್ನ ಮೇಲೆ ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಆಶೀರ್ವಾದವಿದೆ. ನನಗೆ ಎಷ್ಟು ಬೇಕೋ ಅಷ್ಟು ಅನುದಾನ ಕೊಟ್ಟೆ ಕೊಡ್ತಾರೆ. ಅಭಿವೃದ್ಧಿ ವಿಚಾರದಲ್ಲಿ ನನಗೆ ತೃಪ್ತಿ ಇದೆ. ಅಣ್ತಮಾಸ್ ಆಶೀರ್ವಾದ ಪಡೆದುಕೊಂಡ್ರೆ ಅನುದಾನ ಸಿಗ್ಬೋದು ಅಂತ ಬಾಲಕೃಷ್ಣ ಹೇಳಿದ್ರು. ಆದ್ರೆ ಅದೇ ಮಾತು ರಾಜ್ಯ ರಾಜಕಾರಣದಲ್ಲಿ ಹೊಸ ಸಂಚಲನವನ್ನೇ ಸೃಷ್ಟಿಸಿದೆ.
ನನಗೆ ಡಿ.ಕೆ. ಸುರೇಶ್ ಅವರ, ಶಿವಕುಮಾರ್ ಅವರ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ತೃಪ್ತಿ ಇದೆ.
ಅಂದ್ರೆ ಬೇರೆಯವ್ರಿಗೆ ಆಶೀರ್ವಾದ ಇಲ್ಲ ಅಂದ್ರೆ ಆಗಲ್ವಾ ಅಂತ ಹೇಳಿ ಸರ್ ಅವರು.
ಅವ್ರವ್ರು ಪಡ್ಕೋಬೇಕು ಆಶೀರ್ವಾದನ, ಅದನ್ನ ಹೇಳಕ್ಕಾಗಲ್ಲ ನಾನು.
ಕೆಲಸ ಆಗ್ಬೇಕು ಅಂದ್ರೆ ಡಿಕೆಶಿಗೆ ಜೈ ಅನ್ಬೇಕು. ಡಿಸಿಎಂ ವಿರುದ್ಧವೂ ರಾಜು ಕಾಗೆ ಫುಲ್ ಗರಂ.
100 ಸಲ ಮನೆ ಕೂತ್ ಹೇಳಿದ್ವಿ ಆಗ್ಲಿಲ್ಲ ಅಂದ್ರೆ ಏನು ಸುಮಾರು ರೊಚ್ಚಿಗೆ ಎದ್ದು ಹೊರಗೆ ಬಂದು ಹೇಳಿದೀವಿ, ಇದೇನ ಅಪರಾಧ
ಬಾಲಕೃಷ್ಣ ಹೇಳಿಕೆಯಿಂದ ರಾಜು ಕಾಗೆ ಕೆರಳಿ ಕೆಂಡವಾಗಿದ್ದಾರೆ. congress ನಲ್ಲಿ ಕೆಲಸ ಆಗ್ಬೇಕಾದ್ರೆ ಡಿಕೆಶಿಗೆ ಜೈ ಅನ್ಬೇಕು, ಡಿಕೆ ಸಿಎಂ ಆಗ್ಬೇಕು ಅಂತ ಕೈ ಎತ್ತಬೇಕು. ಯಾರ್ಯಾರು ಬಂಡೆಗೆ ಜೈ ಅಂತಾರೋ ಅವರಿಗೆ ಅನುದಾನ ಸಿಗುತ್ತೆ ಅಂತ ರಾಜು ಕಾಗೆ ಬಾಂಬ್ ಸಿಡಿಸಿದ್ದಾರೆ.
ಅಂದ್ರೆ ನೀವು ಹೋಗಿ ಅವ್ರ ಆಶೀರ್ವಾದ ತಗೋರಿ, ಡಿ.ಕೆ. ಶಿವಕುಮಾರ್ ಜೈ ಅನ್ನುವಾರ ನೀವು ಅವ್ರ ಪರವಾಗಿರ್ಬೇಕಂತೇಳಿ ಅವ್ರ ಕೈ ಎತ್ತಬೇಕು ನಾವು ಅವ್ರ ಮುಖ್ಯಮಂತ್ರಿಗೆ ಮಾಡ್ರತ್ತೇಳಿ ಹೇಳ್ದಂಗ ಅದನ್ನ ಇಂಡೈರೆಕ್ಟ್ಲಿ. ಕೆಲವು MLAಗಳ್ರಿ, ನಾನು ಹೇಳಿದಕ್ಕೆ ನೀನು ಹೇಳಿನಲ್ಲ ನಿಮ್ಗೆ, ಏ ರಾಜು ಕಾಗೆ ಮಾತಾಡಿದ ತಪ್ಪ್ರಿ, ಅದು ವೇದಿಕೆ ಮೇಲೆ ನಮ್ಮ ಮನೆ ಒಳಗೆ CM ಅವ್ರನ್ನ ತೊಂದು ಮಾತಾಡ್ಬೋದಾಗಿತ್ತು, ನಾಲ್ಕು ಗೋಡೆ ಮಧ್ಯೆ ಮಾತಾಡ್ಬೇಕಾಗಿತ್ತು, ಹಿಂಗ್ ಜಾಹೀರ ಪಬ್ಲಿಕ್ದಾಗ ಹೇಳ್ಕೊ ತಪ್ಪು, ಪಾರ್ಟಿಗೆ ಡ್ಯಾಮೇಜ್ ಆಗ್ತೈತಿ. ಇದು ಒಂದೇ ಸಲ ಅಲ್ರಿ, 10 ಸಲ ಹೇಳಿದೇನೆ, ಒಂದ್ 2 ಸಲ ಮನೆ ಮನೆಯಾಗ ಹೇಳೋದಿಲ್ಲ.
ನಾನೇನು ತಪ್ಪು ಮಾಡಿಲ್ಲ, ಯಾರಿಗೂ ಜೈ ಅನ್ನಲ್ಲ.
ಸುಮ್ಮನೆ ರೊಚ್ಚಿಗೆ ಎದ್ದು ನಾವು ಕಂಟ್ರೋಲ್ ಆಗಲಿಲ್ಲ, ಅದು ಕಂಟ್ರೋಲ್ ಆಗ್ಲಿಕ್ಕೆ ಹೊರಗೆ ಬಂದು ಹೇಳಿದೀವಿ. ಇದೇನ ಅಪರಾಧ ಮೇಡಮ್? ಅಪರಾಧ ಏನ್ರಿ? ನಾನು ಏನಾದ್ರು ತಪ್ಪು ಮಾತಾಡಿದ್ದೀನಿ ಏನ್ರಿ? ಅನ್ಪಾರ್ಲಿಮೆಂಟ್ ವರ್ಡ್ ಏನಾದ್ರು ಯೂಸ್ ಮಾಡಿದೀನಿ ಅಥವಾ ಏನಾದ್ರು ಭ್ರಷ್ಟಾಚಾರ ಭಾಳ ಎಲ್ಲರೂ ದುಡ್ಡು ತಗೋತಾ ಇದಾರು, ದುಡ್ಡು ಕೊಟ್ರನ ಅದು ಇದು ಹಂಗೇನು ಹೇಳಿಲ್ಲ ನಾನು.
ರಾಜ್ಯ ರಾಜಕಾರಣದಲ್ಲಿ ದಿನಕ್ಕೊಂದು ಹೊಸ ಹೊಸ ಕಿತ್ತಾಟ ಶುರುವಾಗ್ತಾ ಇದೆ. ಅದು ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಕೊಡ್ತಿರೋದಂತೂ ಸತ್ಯ. Bureau report, Republic.
ವೀಕ್ಷಕರೇ, ನಿಮಗ್ ನೆನಪಿರಬಹುದು, congress ಸರ್ಕಾರ ಈ ಬಾರಿ ರಚನೆಯಾಗಿ ಮೊದಲ ಬಜೆಟ್ ನೆನು ಕೆಲವೇ ನಿಮಿಷಗಳಲ್ಲಿ ಬಜೆಟ್ ಮಂಡನೆ ಆಗಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಸಂಪುಟದ ಸಹೋದ್ಯೋಗಿಗಳ ಜೊತೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚರ್ಚೆ ನಡೆಸ್ತಾರೆ. ಆಗ್ಲೇ ಹೇಳ್ಬಿಟ್ಟಿದ್ರು, ಈ ಬಾರಿ ನಾವು ಗ್ಯಾರಂಟಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದ್ರಿಂದ ಶಾಸಕರಾಗ್ಲಿ ಸಚಿವರಾಗ್ಲಿ ಅನುದಾನದ ಬಗ್ಗೆ ಹೆಚ್ಚಿಗೆ ನಿರೀಕ್ಷೆ ಇಟ್ಕೊಳ್ಬೇಡಿ ಅಂತ ಹೇಳಿ. ಅವತ್ತಿನಿಂದ ಇವತ್ತಿನವರೆಗೆ 2-2.5 ವರ್ಷಗಳು ಮುಗ್ದು ಹೋಗ್ತಾ ಬಂದ್ರು ಕೂಡ congress ಸರ್ಕಾರ ಅಧಿಕಾರಕ್ಕೆ ಬಂದು ಈ ಅನುದಾನ ಹಂಚಿಕೆ ವಿಚಾರದಲ್ಲಿ ಕಾಂಗ್ರೆಸ್ನ ನಾಯಕರಿಗೇನೆ ಅಸಮಾಧಾನ ಅನ್ನೋದು ಶಮನ ಆಗ್ಲೇ ಇಲ್ಲ. ಹಿರಿಯ ಶಾಸಕರಂತೂ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಗ್ಯಾರಂಟಿ ಜಾರಿಗೊಳಿಸಿದ ನಂತರ ನಮಗೆ ಅನುದಾನ ಸಿಗ್ತಲೇ ಇಲ್ಲ ಅಂತ ಹೇಳಿ ಕೈ ಶಾಸಕರೇ ಅಸಮಾಧಾನ ಹೊರಹಾಕ್ತಿದ್ದಾರೆ. ಇಂಥದ್ರ ನಡುವೆ ಎಚ್.ಸಿ. ಬಾಲಕೃಷ್ಣ ಅವರು ಮಾತ್ರ ನನಗೆ ಬಂಡೆ ಬ್ರದರ್ಸ್ ಆಶೀರ್ವಾದ ಇದೆ, ಹಾಗಾಗಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇದೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಹೇಳಿಕೆ ಕೂಡ ಇದೀಗ ವಿವಾದಕ್ಕೆ ಕಾರಣವಾಗಿದೆ.
ನನಗೆ ಡಿ.ಕೆ ಸುರೇಶ್ ಅವರ, ಶಿವಕುಮಾರ್ ಅವರ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ತೃಪ್ತಿ.
ಡಿ.ಕೆ ಶಿವಕುಮಾರ್ ಜೈ ಅನ್ನುವಾರ ನೀವು ಅವ್ರ ಕೈ ಎತ್ತಬೇಕು, ನಾವು ಅವ್ರ ಮುಖ್ಯಮಂತ್ರಿಗೆ.
ನನ್ನ ಮೇಲೆ ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಆಶೀರ್ವಾದವಿದೆ. ನನಗೆ ಎಷ್ಟು ಬೇಕೋ ಅಷ್ಟು ಅನುದಾನ ಕೊಟ್ಟೆ ಕೊಡ್ತಾರೆ. ಅಭಿವೃದ್ಧಿ ವಿಚಾರದಲ್ಲಿ ನನಗೆ ತೃಪ್ತಿ ಇದೆ. ಅಣ್ತಮಾಸ್ ಆಶೀರ್ವಾದ ಪಡ್ಕೊಂಡ್ರೆ ಅನುದಾನ ಸಿಗ್ಬೋದು ಅಂತ ಬಾಲಕೃಷ್ಣ ಹೇಳಿದ್ರು. ಆದ್ರೆ ಅದೇ ಮಾತು ರಾಜ್ಯ ರಾಜಕಾರಣದಲ್ಲಿ ಹೊಸ ಸಂಚಲನವನ್ನೇ ಸೃಷ್ಟಿಸಿದೆ.
ನನಗೆ ಡಿ.ಕೆ ಸುರೇಶ್ ಅವರ, ಶಿವಕುಮಾರ್ ಅವರ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ತೃಪ್ತಿ ಇದೆ.
ಅಂದ್ರೆ ಬೇರೆಯವ್ರಿಗೆ ಆಶೀರ್ವಾದ ಇಲ್ಲ ಅಂದ್ರೆ ಆಗಲ್ವಾ ಅಂತ ಹೇಳಿ ಸರ್ ಅವರು.
ಅವ್ರವ್ರು ಪಡ್ಕೋಬೇಕು ಆಶೀರ್ವಾದನ, ಅದನ್ನ ಹೇಳಕ್ಕಾಗಲ್ಲ ನಾನು.
ಕೆಲಸ ಆಗ್ಬೇಕು ಅಂದ್ರೆ ಡಿಕೆಶಿಗೆ ಜೈ ಅನ್ಬೇಕು. ಡಿಸಿಎಂ ವಿರುದ್ಧವೂ ರಾಜು ಕಾಗೆ ಫುಲ್ ಗರಂ.
100 ಸಲ ಮನೆ ಕೂತ್ ಹೇಳಿದ್ವಿ ಆಗ್ಲಿಲ್ಲ ಅಂದ್ರೆ ಏನು ಸುಮಾರು ರೊಚ್ಚಿಗೆ ಎದ್ದು ಹೊರಗೆ ಬಂದು ಹೇಳಿದೀವಿ. ಇದೇನ ಅಪರಾಧ
ಬಾಲಕೃಷ್ಣ ಹೇಳಿಕೆಯಿಂದ ರಾಜು ಕಾಗೆ ಕೆರಳಿ ಕೆಂಡವಾಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಕೆಲಸ ಆಗ್ಬೇಕಾದ್ರೆ ಡಿಕೆಶಿಗೆ ಜೈ ಅನ್ಬೇಕು, ಡಿಕೆ ಸಿಎಂ ಆಗ್ಬೇಕು ಅಂತ ಕೈ ಎತ್ತಬೇಕು. ಯಾರ್ಯಾರು ಬಂಡೆಗೆ ಜೈ ಅಂತಾರೋ ಅವರಿಗೆ ಅನುದಾನ ಸಿಗುತ್ತೆ ಅಂತ ರಾಜು ಕಾಗೆ ಬಾಂಬ್ ಸಿಡಿಸಿದ್ದಾರೆ.
ಅಂದ್ರೆ ನೀವು ಹೋಗಿ ಅವ್ರ ಆಶೀರ್ವಾದ ತಗೋರಿ, ಡಿ.ಕೆ ಶಿವಕುಮಾರ್ ಜೈ ಅನ್ನುವಾರ ನೀವು ಅವ್ರ ಪರವಾಗಿರ್ಬೇಕಂತೇಳಿ.
ಅವ್ರ ಕೈ ಎತ್ತಬೇಕು ನಾವು ಅವ್ರ ಮುಖ್ಯಮಂತ್ರಿಗೆ ಮಾಡ್ರತ್ತೇಳಿ ಹೇಳ್ದಂಗ ಅದನ್ನ ಇಂಡೈರೆಕ್ಟ್ಲಿ. ಕೆಲವು MLAಗಳ್ರಿ, ನಾನು ಹೇಳಿದ್ದಕ್ಕೆ ನೀನು ಹೇಳಿನಲ್ಲ ನಿಮ್ಗೆ, ಏ raju khage ಮಾತಾಡಿದ ತಪ್ಪ್ರಿ, ಅದು ವೇದಿಕೆ ಮೇಲೆ ನಮ್ಮ ಮನೆ ಒಳಗೆ CM ಅವ್ರನ್ನ ತೊಂದು ಮಾತಾಡ್ಬೋದಾಗಿತ್ತು, ನಾಲ್ಕು ಗೋಡೆ ಮಧ್ಯೆ ಮಾತಾಡ್ಬೇಕಾಗಿತ್ತು, ಹಿಂಗೆ ಜಾಹೀರ ಪಬ್ಲಿಕ್ದಾಗ ಹೇಳ್ಕೊ ತಪ್ಪು, ಪಾರ್ಟಿಗೆ ಡ್ಯಾಮೇಜ್ ಆಗ್ತೈತಿ. ಇದು ಒಂದೇ ಸಲ ಅಲ್ರಿ, 10 ಸಲ ಹೇಳಿದ್ದೇನೆ, ಒಂದ್ 2 ಸಲ ಮನೆ ಮನೆಯಾಗ ಹೇಳೋದಿಲ್ಲ.
ನಾನೇನು ತಪ್ಪು ಮಾಡಿಲ್ಲ, ಯಾರಿಗೂ ಜೈ ಅನ್ನಲ್ಲ.
ಸುಮ್ಮನೆ ರೊಚ್ಚಿಗೆ ಎದ್ದು ನಾವು ಕಂಟ್ರೋಲ್ ಆಗಲಿಲ್ಲ, ಅದು ಕಂಟ್ರೋಲ್ ಆಗ್ಲಿಕ್ಕೆ ಹೊರಗೆ ಬಂದು ಹೇಳಿದೀವಿ. ಇದೇನ ಅಪರಾಧ ಮೇಡಮ್? ಅಪರಾಧ ಏನ್ರಿ? ನಾನು ಏನಾದ್ರು ತಪ್ಪು ಮಾತಾಡಿದ್ದೀನಿ ಏನ್ರಿ? ಅನ್ಪಾರ್ಲಿಮೆಂಟ್ ವರ್ಡ್ ಏನಾದ್ರು ಯೂಸ್ ಮಾಡಿದೀನಿ, ಅಥವಾ ಏನಾದರೂ ಭ್ರಷ್ಟಾಚಾರ ಭಾಳ ಎಲ್ಲರೂ ದುಡ್ಡು ತಗೋತಾ ಇದಾರು, ದುಡ್ಡು ಕೊಟ್ರನ ಅದು ಇದು ಹಂಗೇನು ಹೇಳಿಲ್ಲ ನಾನು.
ರಾಜ್ಯ ರಾಜಕಾರಣದಲ್ಲಿ ದಿನಕ್ಕೊಂದು ಹೊಸ ಹೊಸ ಕಿತ್ತಾಟ ಶುರುವಾಗ್ತಾ ಇದೆ. ಅದು ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಕೊಡ್ತಿರೋದಂತೂ ಸತ್ಯ. Bureau report, Republic.
ವೀಕ್ಷಕರೇ, ನಿಮಗ್ ನೆನಪಿರಬಹುದು, congress ಸರ್ಕಾರ ಈ ಬಾರಿ ರಚನೆಯಾಗಿ ಮೊದಲ ಬಜೆಟ್ ನೇನು ಕೆಲವೇ ನಿಮಿಷಗಳಲ್ಲಿ ಬಜೆಟ್ ಮಂಡನೆ ಆಗಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಸಂಪುಟದ ಸಹೋದ್ಯೋಗಿಗಳ ಜೊತೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚರ್ಚೆ ನಡೆಸ್ತಾರೆ. ಆಗ್ಲೇ ಹೇಳ್ಬಿಟ್ಟಿದ್ರು, ಈ ಬಾರಿ ನಾವು ಗ್ಯಾರಂಟಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದ್ರಿಂದ ಶಾಸಕರಾಗ್ಲಿ ಸಚಿವರಾಗ್ಲಿ ಅನುದಾನದ ಬಗ್ಗೆ ಹೆಚ್ಚಿಗೆ ನಿರೀಕ್ಷೆ ಇಟ್ಕೊಳ್ಬೇಡಿ ಅಂತ ಹೇಳಿ. ಅವತ್ತಿನಿಂದ ಇವತ್ತಿನವರೆಗೆ 2-2.5 ವರ್ಷಗಳು ಮುಗ್ದು ಹೋಗ್ತಾ ಬಂದ್ರು ಕೂಡ congress ಸರ್ಕಾರ ಅಧಿಕಾರಕ್ಕೆ ಬಂದು ಈ ಅನುದಾನ ಹಂಚಿಕೆ ವಿಚಾರದಲ್ಲಿ ಕಾಂಗ್ರೆಸ್ನ ನಾಯಕರಿಗೇನೆ ಅಸಮಾಧಾನ ಅನ್ನೋದು ಶಮನ ಆಗ್ಲೇ ಇಲ್ಲ. ಹಿರಿಯ ಶಾಸಕರಂತೂ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಗ್ಯಾರಂಟಿ ಜಾರಿಗೊಳಿಸಿದ ನಂತರ ನಮಗೆ ಅನುದಾನ ಸಿಗ್ತಲೇ ಇಲ್ಲ ಅಂತ ಹೇಳಿ ಕೈ ಶಾಸಕರೇ ಅಸಮಾಧಾನ ಹೊರಹಾಕ್ತಿದ್ದಾರೆ. ಇಂಥದ್ರ ನಡುವೆ HC Balakrishna ಅವರು ಮಾತ್ರ ನನಗೆ ಬಂಡೆ ಬ್ರದರ್ಸ್ ಆಶೀರ್ವಾದ ಇದೆ, ಹಾಗಾಗಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇದೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಹೇಳಿಕೆ ಕೂಡ ಇದೀಗ ವಿವಾದಕ್ಕೆ ಕಾರಣವಾಗಿದೆ.
ನನಗೆ DK Suresh ಅವರ, ಶಿವಕುಮಾರ್ ಅವರ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ತೃಪ್ತಿ.
DK Shivakumar ಜೈ ಅನ್ನುವಾರ ನೀವು, ಅವ್ರ ಕೈ ಎತ್ತಬೇಕು ನಾವು ಅವ್ರ ಮುಖ್ಯಮಂತ್ರಿಗೆ.
ನನ್ನ ಮೇಲೆ DK Shivakumar, DK Suresh ಆಶೀರ್ವಾದವಿದೆ. ನನಗೆ ಎಷ್ಟು ಬೇಕೋ ಅಷ್ಟು ಅನುದಾನ ಕೊಟ್ಟೆ ಕೊಡ್ತಾರೆ. ಅಭಿವೃದ್ಧಿ ವಿಚಾರದಲ್ಲಿ ನನಗೆ ತೃಪ್ತಿ ಇದೆ. ಅಣ್ತಮಾಸ್ ಆಶೀರ್ವಾದ ಪಡೆದುಕೊಂಡ್ರೆ ಅನುದಾನ ಸಿಗ್ಬೋದು ಅಂತ ಬಾಲಕೃಷ್ಣ ಹೇಳಿದ್ರು. ಆದ್ರೆ ಅದೇ ಮಾತು ರಾಜ್ಯ ರಾಜಕಾರಣದಲ್ಲಿ ಹೊಸ ಸಂಚಲನವನ್ನೇ ಸೃಷ್ಟಿಸಿದೆ.
ನನಗೆ DK Suresh ಅವರ, ಶಿವಕುಮಾರ್ ಅವರ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ತೃಪ್ತಿ ಇದೆ.
ಅಂದ್ರೆ ಬೇರೆಯವ್ರಿಗೆ ಆಶೀರ್ವಾದ ಇಲ್ಲ ಅಂದ್ರೆ ಆಗಲ್ವಾ ಅಂತ ಹೇಳಿ ಸರ್ ಅವ್ರು.
ಅವ್ರವ್ರು ಪಡ್ಕೋಬೇಕು ಆಶೀರ್ವಾದನ, ಅದನ್ನ ಹೇಳಕ್ಕಾಗಲ್ಲ ನಾನು.
ಕೆಲಸ ಆಗ್ಬೇಕು ಅಂದ್ರೆ ಡಿಕೆಶಿಗೆ ಜೈ ಅನ್ಬೇಕು. ಡಿಸಿಎಂ ವಿರುದ್ಧವೂ ರಾಜು ಕಾಗೆ ಫುಲ್ ಗರಂ.
100 ಸಲ ಮನೆ ಕೂತ್ ಹೇಳಿದ್ವಿ ಆಗ್ಲಿಲ್ಲ ಅಂದ್ರೆ ಏನು ಸುಮಾರು ರೊಚ್ಚಿಗೆ ಎದ್ದು ಹೊರಗೆ ಬಂದು ಹೇಳಿದೀವಿ, ಇದೇನ ಅಪರಾಧ
ಬಾಲಕೃಷ್ಣ ಹೇಳಿಕೆಯಿಂದ ರಾಜು ಕಾಗೆ ಕೆರಳಿ ಕೆಂಡವಾಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಕೆಲಸ ಆಗ್ಬೇಕಾದ್ರೆ ಡಿಕೆಶಿಗೆ ಜೈ ಅನ್ಬೇಕು, ಡಿಕೆ ಸಿಎಂ ಆಗ್ಬೇಕು ಅಂತ ಕೈ ಎತ್ತಬೇಕು. ಯಾರ್ಯಾರು ಬಂಡೆಗೆ ಜೈ ಅಂತಾರೋ ಅವರಿಗೆ ಅನುದಾನ ಸಿಗುತ್ತೆ ಅಂತ ರಾಜು ಕಾಗೆ ಬಾಂಬ್ ಸಿಡಿಸಿದ್ದಾರೆ.
ಅಂದ್ರೆ ನೀವು ಹೋಗಿ ಅವ್ರ ಆಶೀರ್ವಾದ ತಗೋರಿ, ಡಿ.ಕೆ ಶಿವಕುಮಾರ್ ಜೈ ಅನ್ನುವಾರ ನೀವು
ಆಶೀರ್ವಾದ ಅಂದ್ರೆ ಏನಂತ?
ಅವ್ರ ಪರವಾಗಿರ್ಬೇಕಂತೇಳಿ
ಪರವಾಗಿರೋದು ಅಂದ್ರೆ ಹೇಗೆ?
ಅವ್ರ ಕೈ ಎತ್ತಬೇಕು ನಾವು ಅವ್ರ ಮುಖ್ಯಮಂತ್ರಿಗೆ ಮಾಡ್ರತ್ತೇಳಿ ಹೇಳ್ದಂಗ ಅದನ್ನ ಇಂಡೈರೆಕ್ಟ್ಲಿ. ಕೆಲವು MLAಗಳ್ರಿ, ನಾನು ಹೇಳಿದ್ದಕ್ಕೆ ನೀನು ಹೇಳಿನಲ್ಲ ನಿಮ್ಗೆ, ಏ ರಾಜು ಕಾಗೆ ಮಾತಾಡಿದ ತಪ್ಪ್ರಿ, ಅದು ವೇದಿಕೆ ಮೇಲೆ ನಮ್ಮ ಮನೆ ಒಳಗೆ CM ಅವ್ರನ್ನ ತೊಂದು ಮಾತಾಡ್ಬೋದಾಗಿತ್ತು, ನಾಲ್ಕು ಗೋಡೆ ಮಧ್ಯೆ ಮಾತಾಡ್ಬೇಕಾಗಿತ್ತು, ಹಿಂಗೆ ಜಾಹೀರ ಪಬ್ಲಿಕ್ದಾಗ ಹೇಳ್ಕೊ ತಪ್ಪು, ಪಾರ್ಟಿಗೆ ಡ್ಯಾಮೇಜ್ ಆಗ್ತೈತಿ. ಇದು ಒಂದೇ ಸಲ ಅಲ್ರಿ, 10 ಸಲ ಹೇಳಿದ್ದೇನೆ, ಒಂದ್ 2 ಸಲ ಮನೆ ಮನೆಯಾಗ ಹೇಳೋದಿಲ್ಲ.
ನಾನೇನು ತಪ್ಪು ಮಾಡಿಲ್ಲ, ಯಾರಿಗೂ ಜೈ ಅನ್ನಲ್ಲ.
ಸುಮ್ಮನೆ ರೊಚ್ಚಿಗೆ ಎದ್ದು ನಾವು ಕಂಟ್ರೋಲ್ ಆಗಲಿಲ್ಲ, ಅದು ಕಂಟ್ರೋಲ್ ಆಗ್ಲಿಕ್ಕೆ ಹೊರಗೆ ಬಂದು ಹೇಳಿದೀವಿ. ಇದೇನ ಅಪರಾಧ ಮೇಡಮ್? ಅಪರಾಧ ಏನ್ರಿ? ನಾನು ಏನಾದ್ರು ತಪ್ಪು ಮಾತಾಡಿದ್ದೀನಿ ಏನ್ರಿ? ಅನ್ಪಾರ್ಲಿಮೆಂಟ್ ವರ್ಡ್ ಏನಾದ್ರು ಯೂಸ್ ಮಾಡಿದೀನಿ, ಅಥವಾ ಏನಾದರೂ ಭ್ರಷ್ಟಾಚಾರ ಭಾಳ ಎಲ್ಲರೂ ದುಡ್ಡು ತಗೋತಾ ಇದಾರು, ದುಡ್ಡು ಕೊಟ್ರನ ಆತೈತಿ ಅಂತ ಹಂಗೇನು ಹೇಳಿಲ್ಲ ನಾನು.
ರಾಜ್ಯ ರಾಜಕಾರಣದಲ್ಲಿ ದಿನಕ್ಕೊಂದು ಹೊಸ ಹೊಸ ಕಿತ್ತಾಟ ಶುರುವಾಗ್ತಾ ಇದೆ. ಅದು ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಕೊಡ್ತಿರೋದಂತೂ ಸತ್ಯ. Bureau report, Republic.